ದರ್ಶನ್ ಜೊತೆ ಸಾರ್ ಜೊತೆ ಸೇರ್ಕೊಂಡು ಇವ್ರ ಜೊತೆ ಕೆಲವರು ಅಮಾಯಕರುಗಳು ಈ ಥರ ಕೃತ್ಯ ಮಾಡ್ಬಿಟ್ಟು ಪಾಪ ಅವ್ರ ಕೆಟ್ಟ ಹೆಸರು ತರ್ತಾರೆ. ಈ ಸ್ನೇಹಿತರುಗಳ ಜೊತೆ ಸೇರ್ಕೊಂಡೆ ಈ ಒಂದು ಈ ಕೆಟ್ಟ ಚಟದಲ್ಲಿ ಆ ಟೈಮಲ್ಲಿ ಇವ್ರು ಏನೋ ಕೆಲವರು ಅವ್ರಿಗೆ ಈ ಅಪಪ್ರಚಾರ ಈ ಥರ ಮಾಡಿ ಅವ್ರಿಗೆ ಮೈಂಡ್ನ ಡೈವರ್ಟ್ ಮಾಡಿ ಈ ಥರ ಕೆಲಸ ಆಗಿದೆ ಅಷ್ಟೇ ಸರ್.
ಈಗ ಸರ್ ಈಗ
ಈ ಡ್ರಿಂಕ್ಸ್ ಮದ್ಯಪಾನದಿಂದ ಏನೋ ಆಗಿದೆ ಅಂತ ಸರ್ಕಾರನೂ ಒಂದು ಸಲ ಕ್ಷಮಿಸ್ಬೇಕು ಸರ್.
ಸರ್
ಇದೊಂದ್ಸಲ ನಾನು ಮಾತಾಡ್ತೀನಿ.
ಸರ್ ಹ್ಮ್
ದರ್ಶನ್ ಸಾರ್ ಸ್ನೇಹಿತರ ಜೊತೆ ಸೇರ್ಕೊಂಡು ಅವರು ಇದು ಮಾಡ್ತಾ ಇದ್ದಾರೆ, ಅದು ನಾನು ತಪ್ಪು ಅಂತ ಹೇಳ್ತೀನಿ ಅಷ್ಟೇ.
ಹ್ಮ್
ದರ್ಶನ್ ಸಾರ್ ಬಗ್ಗೆ ನಾನು ತುಂಬ ಕೇಳಿದ್ದೀನಿ.
ಹ್ಮ್
ದರ್ಶನ್ ಸಾರ್ ಮನೆ ಮುಂದೆ ಎಷ್ಟು ಜನ ಡೈಲಿ ಹೋಗ್ತಾರೆ, ಎಷ್ಟು ಜನ ಸಹಾಯ ಪಡ್ಕೊಂಡಿದ್ದಾರೆ ಎಲ್ಲ ಗೊತ್ತು.
ಹ್ಮ್
ದರ್ಶನ್ ಸಾರ್ ತುಂಬ ಒಳ್ಳೆಯವರು. ಈ ದರ್ಶನ್ ಜೊತೆ ಸಾರ್ ಜೊತೆ ಸೇರ್ಕೊಂಡು ಇವ್ರ ಜೊತೆ ಕೆಲವರು ಅಮಾಯಕರುಗಳು ಈ ಥರ ಕೃತ್ಯ ಮಾಡ್ಬಿಟ್ಟು ಪಾಪ ಅವ್ರ ಕೆಟ್ಟ ಹೆಸರು ತರ್ತಾರೆ.
ಹ್ಮ್ ಹ್ಮ್.
ಇದು ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ನಾನು.
ಸರ್, ಈಗ ದರ್ಶನ್ ಅಂತ ಒಬ್ಬ ಮುಖ್ಯಮಂತ್ರಿ ಫೇಸ್ ಮೇಲಿರುವಂತ ವ್ಯಕ್ತಿ, ಅಂದ್ರೆ ಮುಖ ಪರಿಚಯದಲ್ಲಿ ನಟನಾಗಿ ಒಳ್ಳೆ ನಟನೆ, ಅವ್ರದಂತ ಅಭಿಮಾನಿ ಬಳಗ ಇದೆ.
ಅವರ ನಟನೆಗಿಂತ ಅವ್ರ ಒಳ್ಳೆ ಗುಣನೂ ಚೆನ್ನಾಗಿದೆ.
ಹ್ಮ್
ಬಟ್ ಓಪನ್ ಮಾತು ಅವ್ರದ್ದು, ಡೈರೆಕ್ಟಾಗಿ ಏನೋ ಇದಾಗಿ ಮಾತಾಡ್ಬಿಡ್ತಾರೆ.
ಹ್ಮ್.
ಬಟ್ ಆದರೆ ದರ್ಶನ್ ಸರ್ ಈ ಸ್ನೇಹಿತರುಗಳ ಜೊತೆ ಸೇರ್ಕೊಂಡೆ ಈ ಒಂದು ಈ ಕೆಟ್ಟ ಚಟದಲ್ಲಿ ಆ ಟೈಮಲ್ಲಿ ಇವ್ರು ಏನೋ ಕೆಲವರು ಅವ್ರಿಗೆ ಅಪಪ್ರಚಾರ ಈ ಥರ ಮಾಡಿ ಅವ್ರಿಗೆ ಮೈಂಡ್ನ ಡೈವರ್ಟ್ ಮಾಡಿ ಈ ಥರ ಕೆಲಸ ಆಗಿದೆ ಅಷ್ಟೇ ಸರ್.
ಈಗ ಸರ್, ಈಗ ಈ ಕೆಲವೊಂದು ವಿಚಾರದಲ್ಲಿ ಈ ಕಮೆಂಟು ಮತ್ತೆ ಪೋಸ್ಟ್ ಅನ್ನೋ ವಿಚಾರದಲ್ಲಿ ಒಂದು ನೆಗೆಟಿವ್ ಪಾಸಿಟಿವ್ ಎರಡು ಇರುತ್ತೆ, ಓಕೆನಾ?
ಅದು ಬಿಟ್ರೆ
ಈಗ ದರ್ಶನ್ ಅವರು ಒಂದು ಮೆಸೇಜ್ ಮಾಡಿದಂತ ಒಂದು ಕೊಲೆ ಮಾಡೋರು ಅಂತ ಹೋದ್ರೆ, ಅದೇ ರೀತಿ ದರ್ಶನ್ ಅಭಿಮಾನಿಗಳು ಕುಮಾರಸ್ವಾಮಿ
ಸರ್ ಇದು ದರ್ಶನ್ ಅವ್ರಿಗೆ ಸೇರಲ್ಲ ಸರ್ ಕೊಲೆ ಇದು.
ಅಲ್ಲ, ಅವ್ರ ಬಳಗ.
ಅವ್ರದ್ದು ಏನೋ ಒಂದು ಆ ಟೈಮು ಆ ಒಂದು ಇದೊಂದ್ಸಲ ಸರ್ಕಾರನೂ ಅವ್ರನ್ನ ಗಮನಿಸಿ ಒಂದು ಇದು ಒಂದ್ಸಲ ಅವ್ರನ್ನ ಏನೋ ಡ್ರಿಂಕ್ಸ್ ಮದ್ಯಪಾನದಿಂದ ಏನೋ ಆಗಿದೆ ಅಂತ ಸರ್ಕಾರನೂ ಒಂದು ಸಲ ಕ್ಷಮಿಸ್ಬೇಕು ಸರ್ ಇದೊಂದ್ಸಲ.
ಹ್ಮ್ ಹ್ಮ್ ಸರ್ ನೀವು ದರ್ಶನ್ ಅಭಿಮಾನಿನಾ?
ಹಾಂ, ಪಕ್ಕ.
ಸರ್, ಈ ದರ್ಶನ್ ಅಭಿಮಾನಿಯವರೀಗ ಜುಲೈ 14 ನ್ಯಾಯ ಇದ್ದಾರೆ, ಅವ್ರು ಬಂದ್ಮೇಲೆ ಮುಂದೆ ಏನಾಗುತ್ತೆ?
ಬಟ್ ಈ ಥರ ಮುಂದೆ ಆಗ್ಬಾರ್ದು ಸರ್.
ಹ್ಮ್ ಹ್ಮ್
ನಾಳೆ ನನಗೆ ಆಗ್ಬಾರ್ದು, ಇನ್ನೊಬ್ರದ್ದೇ ಆಗ್ಬಾರ್ದು. ಈ ಅವರ ಜೊತೆ ಸ್ನೇಹಿತರು ಸಂಘಟಕರು ಇದ್ದಾರಲ್ಲ, ಅವ್ರು ಏನು ಮಾಡೋಕ್ಕೂ ಕೃತಿ ಏರ್ಸಲ್ಲ ನಾಳೆ ದಿವಸ. ಸಣ್ಣ ಪುಟ್ಟದಕ್ಕೂ ಈ ಥರ ಮಾಡೋಕ್ಕೆ ಇದಾಗಬಾರ್ದು, ಈ ಥರ ಅವಕಾಶಗಳು ಆಗ್ಬಾರ್ದು ಸರ್.
ಸರ್
ಅದೊಂದು ನಾನು ಕೇಳ್ಕೊತೀನಿ ಸರ್. ದರ್ಶನ್ ಸರ್ಗೂ ಹೇಳ್ತೀನಿ, ಈ ಥರ ಅವ್ರಂತ ಅಂಥ ಸ್ನೇಹಿತರುಗಳನ್ನ ಅವರು ದೂರ ಇಡ್ಬೇಕು ಅವರು.
ಹ್ಮ್ ಹ್ಮ್ ಸರ್, ಈಗ ಫ್ಯಾನ್ಸ್ ವಾರ್ ಅಂತ ಮಾಡ್ತಾ ಇರ್ತಾರೆ. ಈಗ ದರ್ಶನ್ ಅಭಿಮಾನಿ ಇನ್ನೊಬ್ರಿಗೆ ಇದು ಮಾಡೋದು, ಇನ್ನೊಂದು ಅಭಿಮಾನಿ ಇವ್ರು ಇವ್ರು ಅವರಲ್ಲಿ ಅಭಿಮಾನಿ ಬಳಗ, ಅವ್ರವ್ರಿಗೆ ನಟರ ಅಭಿಮಾನಿ ಬಳಗ ಇರುತ್ತೆ.
ಹಾಂ ಹಾಂ
ಈ ಫ್ಯಾನ್ಸ್ ವಾರ್, ಈ ಕಮೆಂಟು, ಈ ಪೋಸ್ಟು ಅದ್ರ ಬಗ್ಗೆ.
ಸರ್, ಸದ್ಯಕ್ಕೆ ಈಗ ನನ್ನ ಕಂಡಂಗೆ ದರ್ಶನ್ಗೆ ಒಳ್ಳೆ ಇದಿದೆ.
ಹ್ಮ್
ದರ್ಶನ್ ಸರ್ಗೆ ಪುನೀತ್ ರಾಜ್ಕುಮಾರ್ ಸರ್ ಇದ್ರು, ಪುನೀತ್ ರಾಜ್ಕುಮಾರ್ ಇವತ್ತಿಗೂ ಇದೆ, ಅವ್ರು ಇಲ್ಲ ಈಗ. ನೆಕ್ಸ್ಟ್ ಇವರು ಆ ಸ್ಥಾನ ತುಂಬಬೇಕು, ಇವರು ಆ ಥರದಲ್ಲಿ ಇವರು ನಡ್ಕೊಂಡು ಹೋಗ್ಬೇಕು ಸರ್.
ಸರ್, ಈಗ ಈಗ ಈ ವಿಚಾರಣೆಗೆ ದರ್ಶನ್ ಅಂತ, ಈಗ ದರ್ಶನ್ ಅವ್ರ ಆರೋಪಗಳಂತ ಆ ಥರ ಆರೋಪಗಳಂತ ಬಂದ್ಮೇಲೆ ದರ್ಶನ್ ಎಲ್ಲಿ ಎಡವುದ್ರು?
ನಾವು ಸ್ನೇಹಿತರುಗಳು ಒಂದು ಈ ಡ್ರಿಂಕ್ಸ್ ಪಾರ್ಟಿ ಇಂಥದ್ರಲ್ಲಿ ಅವರು ಎಡಗಿದ್ದಾರೆ ಸರ್.
ಹ್ಮ್ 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 ಈ ಪವಿತ್ರ ಗೌಡ ಅಂತ ವಿಚಾರ ಅಂತ ಬಂದು
ಅದು ಪರ್ಸನಲ್ ಸರ್ ಹೇಳೋಕ್ಕಾಗಲ್ಲ, ಎಲ್ಲಾರ್ದು ಇರುತ್ತೆ, ಎಲ್ಲರ ಇದ್ರಲ್ಲೂ ಇದೆ ಸರ್. ಇವತ್ತು ಸಾಮಾನ್ಯ ಒಂದು ಜನರುಗಳಲ್ಲೂ ಆ ಥರ ಎಲ್ಲರೂ ಒಬ್ಬರು ಇದು ಇಟ್ಕೊಂಡಿದ್ದಾರೆ, ಅದನ್ನ ಹೇಳೋಕ್ಕಾಗಲ್ಲ.
ಅದರಿಂದ ಎಲ್ಲ.
ಇವರು ಅವರ ಜೊತೆ ಈ ಡ್ರಿಂಕ್ಸ್ ಪಾರ್ಟಿ ಟೈಮಲ್ಲಿ ಇವ್ರದ್ದು ಒಂದು ಆ ಟೈಮ್ ಮೈಂಡ್ಗಳು ಅಂಥ ಟೈಮ್ ನೋಡ್ಕೊಂಡು ಇವರು ಅವ್ರ ಜೊತೆಲಿದ್ದವರು ಈ ಥರ ಒಂದು ಕೆಲಸ ಮಾಡಿದ್ದಾರೆ ಸರ್.
ಸರಿ ಸರ್.
ಈಗ ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಒಬ್ಬ ಸಿನಿಮಾದಲ್ಲಿ ನಟ ಮಾಡೋವಂಥದ್ದು, ಈಗ ಕುಮಾರಸ್ವಾಮಿ ಇಡೀ ರಾಜ್ಯ ದೇಶಕ್ಕೆ ಗೊತ್ತು, ಈಗ ದರ್ಶನ್ ಆದ್ರೆ ಇಡೀ ವರ್ಲ್ಡ್ ವೈಡ್ಗೆ ಗೊತ್ತು. ಈಗ ದರ್ಶನ್ ಅಂತಲ್ಲ, ಯಾವುದೇ ನಟರಾಗಿರ್ಬೋದು, ಈ ಸಿನಿಮಾದಲ್ಲಿ ನೋಡ್ತಾರೆ, ಬೆಳ್ಳಿ ಪರದೆ ಮೇಲೆ ನೋಡ್ತಾರೆ ಅಂತ ವ್ಯಕ್ತಿಗಳು.
ಎಲ್ಲ ಅದೇ ಹೇಳ್ತಾ ಇರೋದು. ಅವ್ರ್ಯಾರೋ ಲೋಕೇಶ್ ಮಗನೂ ಅದೇ ಸಾರ್ದು ಇದೆ ಗೋಳು, ಎಲ್ಲ ಫ್ರೆಂಡ್ಸ್ಗಳನ್ನ ಹಾಕತ್ತಾರ ಅವರು.
ಈಗ ಉದಾಹರಣೆ ಅವ್ರು ಏನು ಸ್ಟೈಲ್ ಸಿಗರೇಟ್ ಸೇದೋದು ಒಂದು ಸ್ಟೈಲ್ ಮಾಡ್ತಾರೆ, ಅವ್ನು ಹೇರ್ ಸ್ಟೈಲ್ ಮಾಡೋದು ಒಂದು, ಯಾವುದೇ ನಟಗಳನ್ನ ಅನ್ನೋರು ಕಾಣಿಸ್ತಿರ್ತಾರೆ. ಕೆಲವು ಅಭಿಮಾನಿಗಳು ಚೇಂಜಸ್ ಆಗ್ಬೋದಾ, ತಡಿ ನಾನು ಈ ಥರ ಕೊಲೆ ಮಾಡೋ ತಪ್ಪಿದಾಗ ಚೇಂಜಸ್ ಆಗ್ಬೋದಾ
ಎಲ್ಲಾರು ಹೇಳ್ತಾರೆ ದರ್ಶನ್ ಸರ್ ಒಳ್ಳೆಯವರು,
ಹಾಗೆ
ಮುಂದೊಂದು ದಿನ?
ಈ ಫ್ರೆಂಡ್ಸ್ಗಳು ಹಾಳು ಮಾಡ್ದವ್ರು
ಆಗ್ತಾರೆ ಮುಂದಕ್ಕೆ,
ಹ್ಮ್
ಅವ್ರು ಕುಡ್ದಾಗ ಈ ಕುಡ್ದಾರ ಅವ್ರ ಮೈಂಡ್ ಚೇಂಜ್ ಆಯ್ತದೆ ಅವ್ರದ್ದು.
ಎಲ್ಲರೂ ಒಳ್ಳೆಯವರೇ ಆಗ್ತಾರೆ, ಎಲ್ಲ ಒಳ್ಳೆತನಕ್ಕೆ ಬರುತ್ತೆ, ಕಾಯೋಣ
ಈಗ ಅಂದ್ರೆ ಸೋಷಿಯಲ್ ಮೀಡಿಯಾ ಅನ್ನೋದಕ್ಕೆ ಗೊತ್ತಾ, ಕೆಲವು ಜನ ಒಳ್ಳೇದು ಯೂಸ್ ಮಾಡ್ತಾರೆ, ಕೆಟ್ಟದ್ದು ಮಾಡ್ತಾರೆ, ಎಲ್ಲದಕ್ಕೂ ಯೂಸ್ ಮಾಡ್ತಾರೆ.
ಸುಮ್ಮನೆ ಯಾರನ್ನ ಇದಾರೆ ನಿಮ್ ಟಚ್ ಮಾಡಕ್ ಅಂದ್ರೆ ಏನಾಯ್ತು? ಹಂಗ್ ಮಾತಾಡಿದ್ರೆ ಏನ್ ಮಾಡ್ತೀವಿ?
ಬಟ್ ಪರ ವಿರೋಧ ಇದ್ದೇ ಇರುತ್ತೆ.
ಇಂಥ ಯಾರನ್ನ ಇದಾರೆ ಇಲ್ಲಿ
ಬಟ್
ಸಾರ್ ಎಲ್ಲ ಸಾರಿ ಉಪ್ಪು ಹುಳಿ ಖಾರ ತಿನ್ನೋ ದೇಹ ತಪ್ಪು ಮಾಡೇ ಮಾಡುತ್ತೆ.
ಬೆಂಗಳೂರಲ್ಲಿ ಅಂದ್ರೆ ಮುಗೀತ್ ಕತೆ. ಅವ್ರದ್ದು ಒಂದ್ ಹೊಡೆಯೋದ್ನ ಎರಡು ಏಟು ಹೊಡಿತಾರೆ.
ಈ
ಈಗ ನನಗ್ ಸರಿ ಅನ್ಸುದು ಇವ್ರಿಗೆ ಸರಿ ಅನ್ಸಲ್ಲ, ಇವ್ರಿಗೆ ಸರಿ ಅನ್ಸಲ್ಲ, ನನಗ್ ಸರಿ ಅನ್ಸಲ್ಲ.
ಅದೇ ಆಗಿತ್ತು. ಸುಮ್ನೆ ನಾವ್ ಯಾಕೆ ಮಾತಾಡ್ಕೊಬೇಕು?
ಅವ್ರಿಗೆ ಅವ್ರ ಮೂಗಿನ ನ್ಯಾಯಕ್ಕೆ ಅವ್ರು ಮಾತಾಡ್ತಾರೆ, ನನ್ನ
ಅವ್ರವ್ರು ನೋಡ್ಕೊಂತಾರೆ, ಅವ್ರಿಗೇನ್ ಕೆಪಾಸಿಟಿ
ಸಾರ್ ಚೇಂಜ್ ಮಾಡ್ಕೋಬೇಕು.
ಮೂಗಿನ ನ್ಯಾಯಕ್ಕೆ ನಾನು ಮಾತಾಡ್ತೀನಿ.
ಈಗ ಸರ್, ಈಗ ಈ ಕೆಲವು ಈಗ ಫ್ಯಾನ್ಸ್ ವಾರ್ ಅಂತ ಇರುತ್ತೆ ಗೊತ್ತಾ ಕನ್ನಡ ಚಿತ್ರರಂಗದಲ್ಲಿ,
ಸಾರ್ ಬರ್ತಾರೆ ಸರ್, 15 ಇಷ್ಟವರು
ಫ್ಯಾನ್ಸ್ ವಾರ್ ಬೇಡ,
ಆ ಫ್ಯಾನ್ಸ್ ವಾರ್ ಬಗ್ಗೆ ಏನ್ ಹೇಳ್ತೀರಾ ನೀವು?
ಬರ್ತಿರೋ ವಿಚಾರ ಅದು.
ಬೇಡ, ಫ್ಯಾನ್ಸ್ ವಾರ್ ಬೇಡ, ಎಲ್ಲ ಚೆನ್ನಾಗಿರೋಣ.
ಮತ್ತೆ ಯಾಕೆ ಜಗಳ ಮಾಡೋದು? ಅವ್ರನ್ನ ಆಚೆ ಕರ್ಕೊಂಡ್
ಆಗ ಇತ್ತು ರಾಜ್ಕುಮಾರ್, ಅಂಬರೀಷು, ವಿಷ್ಣುವರ್ಧನ್
ಚಾಮುಂಡಿ ತಾಯಿ ಬರ್ತಾರ, ನಂದಿನಿ ಸರ್ ಬರ್ತಾರ.
ಆಗಿನ ಸಮಯದಲ್ಲಿ
ಅವ್ರ ಕಡೆನೇ
ಎಲ್ಲಾರು ಚೆನ್ನಾಗೇ ಇದ್ರು. ಇವ್ರು ಫ್ಯಾನ್ಸ್ಗಳು ಅಷ್ಟೇ ಕಿತ್ತಾಡ್ತಾ ಇದ್ರು,
ಆಮೇಲೆ ಅವರು ಇಲ್ಲ ಅಲ್ಲಿ ಅಲ್ಲ
ಸರ್, ಈಗ ಆಗಿನ
ಅವರೆಲ್ಲ ಚೆನ್ನಾಗೇ ಇದ್ರು,
ಸ್ಪಾಟಲ್ಲಿ ಇಲ್ಲ ಸಾರಲ್ಲಿ.
ಸಮಕಾಲೀನ ರಾಜ್ಕುಮಾರ್ ಅವರನ್ನು ಗೋಕಾಕ್ ಚಳವಳಿ ಮಾಡಿದಾಗ ಇಡೀ ಕನ್ನಡ ಚಿತ್ರರಂಗ ಜೊತೆಗೆ ಇಡೀ
ನಾನು ಹೇಳಿದೆ ಸಾರ್ ಚೇಂಜ್ ಆಗ್ಬೇಕಿದು.
ಜೊತೆಗೆ ನಿಂತ್ಕೊಂಡ್ರು.
ಅಭಿಮಾನಿಗಳೆಲ್ಲ ಜೊತೆಗೂಡಿದ್ರು.
ಅಭಿಮಾನಿಗಳು ನಿಂತ್ಕೊಂಡ್ರು, ನಟರು ನಿಂತ್ಕೊಂಡ್ರು. ಅವಾಗ
ಬಟ್ ಈಗಿನ ಸಮಕಾಲೀನ ಚಿತ್ರರಂಗದಲ್ಲಿ ಎಲ್ಲ ವಾಣಿಜ್ಯ ಮಂಡಳಿ ಮತ್ತೆ ಕಲಾವಿದರ ಸಂಘ ಅನ್ನೋದು ತುಂಬಾ ಬೇರ್ಪಟ್ಟಾಗಿದೆ.
ಏನಿಲ್ಲ, ಸಾರು ಬಂದಾಗ ಚೇಂಜ್ ಆಗ್ಬೇಕಿತ್ತು.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್ ಆಚೆ ಬಂದ್ಮೇಲೆ ಮುಗೀತು ಅಷ್ಟೇ.
ಏನಾಗಿದೆ,
ವಾಣಿಜ್ಯ ಮಂಡಳಿ ಆಗಿರ್ಬೋದು, ಚಲನಚಿತ್ರ ನಟ ನಟ ಒಬ್ರಿಗೆ ಏನೋ ತೊಂದರೆ ಇನ್ನೊಬ್ರು ಸಪೋರ್ಟ್ ಆಗಲ್ಲ.
ಆಚೆ ಬಂದ್ಮೇಲೆ ಇನ್ನೊಬ್ರದ್ದು ಯಾವ್ದೋ ಒಂದು ದರ್ಶನ ಕತೆ ಮುಗೀತು.
ಅಂಬರೀಷ್ ಇದ್ದ ಕಾಲದಲ್ಲೇ ಮುಗ್ದೋಯ್ತು ಅದು.
ಅವ್ರು ಹೋಗ್ತಾರೆ ಸೀದಾ ಅವ್ರ ಮನೆಗೆ,
ಮುಗೀತು, ಅಲ್ಲಿಗೆ ಹೋಯ್ತು
ಈಗ ಪುನೀತ್ ರಾಜ್ಕುಮಾರ್ ಕಾಲದಲ್ಲೇ ಮುಗ್ದೋಯ್ತು.
ಆಯ್ತಮ್ಮ ತಪ್ಪಾಯ್ತು.
ಮುಂದೊಂದು ದಿನದಲ್ಲಿ ಏನ್ ಹೇಳ್ತೀರಾ ನೀವು ಅದ್ರ ಬಗ್ಗೆ?
ಸರ್. ಎಲ್ಲ ಒಂದಾಗ್ಬೇಕು, ಯೂನಿಟಿ ಆಗ್ಬೇಕು ಎಲ್ಲಾರು. ಚಿತ್ರರಂಗ ಈಗ ದೊಡ್ಡದಾಗಿ ಕಟ್ಟಿದ್ದಾರೆ ಕಲಾವಿದರ ಸಂಘ ಎಲ್ಲ. ವಾರ ವಾರ ಒಂದೊಂದು ಮೀಟಿಂಗ್ ನಡೀಬೇಕು ಎಲ್ಲ ಕಲಾವಿದರು ಬಂದಲ್ಲಿ. ಅವಾಗ ಎಲ್ಲರಿಗೂ ಒಂದು ಹೊಂದಾಣಿಕೆ ಅನ್ನೋದು ಬರುತ್ತೆ. ಎಲ್ಲ ನಟರುಗಳು ಒಂದ್ ಕಡೆ ಸೇರ್ಬೇಕು. ಇಲ್ಲೇನಾಗಿದೆ, ದರ್ಶನ್ ಕಂಡ್ರೆ ಸುದೀಪ್ಗಾಗಲ್ಲ, ಸುದೀಪ್ ಕಂಡ್ರೆ ಯಶ್ಗಾಗಲ್ಲ ಅನ್ನೋ ಭಾವನೆ ಇದೆ.
ಪಾಪ ಇವ್ರು ಮಾಡೋರು ಮಕ್ಕಳು
ಇವರೇ ಒಂದಾಗ್ಬಿಡ್ಬೇಕು. ಈಗ ಹೆಂಗೆ ರಾಜ್ಕುಮಾರ್, ಅಂಬರೀಷ್, ವಿಷ್ಣುವರ್ಧನ್ ಎಲ್ಲ ಒಂದಾಗಿ ಹೋಗ್ತಿದ್ರು, ಹಂಗೆ ಇವರೆಲ್ಲ ಒಂದಾಗಿ ಹೋದ್ರೆ, ಪ್ರತಿಯೊಬ್ರು ಒಂದ್ ಕಡೆ ಮೀಟಿಂಗ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ.
ರೀತಿಯಲ್ಲಿ ಹೊಡ್ಕೊಂಡ್ ಬಂದವ್ರು ಅವರು.
ವಾರಕ್ಕೊಂದ್ ಮೀಟಿಂಗ್ ಮಾಡ್ಬೇಕು, ಇಲ್ಲ 15 ದಿವಸಕ್ಕೆ ಒಂದ್ ಮೀಟಿಂಗ್ ಮಾಡ್ಬೇಕು ಚಿತ್ರರಂಗದವರೆಲ್ಲ.
ಈ ಸೋಷಿಯಲ್ ಮೀಡಿಯಾನ ದುರ್ಬಳಕೆ ಮಾಡ್ಕೊಳ್ಳೋಂಥ ಈ ಯುವತಿ ಆಗಿರ್ಬೋದು, ಯುವಕರೇ ಆಗಿರ್ಬೋದು, ಅವ್ರಿಗೇನ್ ಹೇಳ್ತೀರಾ?
ಯಾರು ದುಡ್ಡು ಬಳಕೆ ಮಾಡ್ಕೋಬೇಡಿ, ಇರೋದನ್ನ ಯುಟಿಲೈಸ್ ಮಾಡ್ಕೊಂಡು ಒಳ್ಳೆತನಕ್ಕೆ ಉಪಯೋಗಿಸ್ಕೊಳ್ಳಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.